Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಶಿರಹಟ್ಟಿ:ಪಟ್ಟಣದಲ್ಲಿ ತಾಲೂಕಾ ಜೆಡಿಎಸ್ ಕಾರ್ಯಕರ್ತರಿಂದ ಶಿವರಾತ್ರಿ ಹಬ್ಬದ ನಿಮಿತ್ತ ಉಪವಾಸ ಗೈದವರಿಗೆ ಹಣ್ಣು ವಿತರಣೆ. ಹೌದು, ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಹೆಸರಾದ ಶಿರಹಟ್ಟಿ:ಪಟ್ಟಣದಲ್ಲಿ ಶಿವರಾತ್ರಿ ಹಬ್ಬದ ನಿಮಿತ್ತ ಪಟ್ಟಣದಲ್ಲಿ ಉಪವಾಸ ವ್ರತವನ್ನು ಗೈದ ಶಿವಲಿಂಗಗಳ ಮೆರವಣಿಗೆಯಲ್ಲಿ ಪಾಲ್ಗೊಂಡ ಕುಂಭಗಳನ್ನು ಹೊತ್ತ ಮುತ್ತೈದೆಯರು, ಮಕ್ಕಳು, ಸೋದರ ಸೋದರಿಯರಿಗೆ ತಾಲೂಕಾ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಉಪವಾಸ ವ್ರತಗೈದ ಎಲ್ಲರಿಗೂ ಹಣ್ಣು ವಿತರಿಸುವ ಮೂಲಕ ಶಿವರಾತ್ರಿ ಹಬ್ಬಕ್ಕೆ ಮೆರಗು ತಂದರು. ನಗರ ಘಟಕದ ಅಧ್ಯಕ್ಷ ರಾಯಸಾಬ್ ಢಾಲಯತ್ ಅವರ ನೇತೃತ್ವದಲ್ಲಿ ನಡೆದ ಈ ಹಣ್ಣು ವಿತರಣೆ ಕಾರ್ಯಕ್ರಮದಲ್ಲಿ ತಾಲೂಕಾಧ್ಯಕ್ಷ ಪ್ರಕಾಶ್ ದೊಡ್ಡಮನಿ, ಫಕ್ಕೀರಪ್ಪ ತುಳಿ, ಲಲಿತಾ ಕಲ್ಲಪ್ಪನವರ್, ವಿನಾಯಕ ಪರ್ವತ್, ಬಾಬುಸಾಬ್ ಕನಕವಾಡ್, ಶಿವನಗೌಡ ಪಾಟೀಲ್, ವೀರೇಶ್ ಬಣಕಾರ್, ಬಸವರಾಜ್ ಕಲ್ಲಪ್ಪನವರ್, ಬಾಬುಸಾಬ್ ಢಾಲಯತ್, ಇಸಾಕ್ ಬೈರಾಕ್ದಾರ್ ಸೇರಿದಂತೆ ಇನ್ನೂ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹೋಲಿ ಹೋಲಿ.